ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ, ಕಡುಕಪ್ಪು ಕಣ್ಣಲ್ಲಿ ಕೊಲ್ಲು, ಬಿಗಿದಪ್ಪಿ ತೋಳಲ್ಲಿ ಕೊಲ್ಲು, ಮುದ್ದಾದ ಮಾತಲ್ಲಿ ಕೊಲ್ಲು, ಬಾ ನನ್ನ ಪ್ರೀತಿಯಲ್ಲಿ ಕೊಲ್ಲು, ಕ್ಷಣಕ್ಕೊಮ್ಮೆ ಕೊಲ್ಲು, ಕಣಕ್ಕೊಮ್ಮೆ ಕೊಲ್ಲು, ಕಾಡಿಸಿ ಪೀಡಿಸಿ ಮುದ್ದಿಸಿ ಚುಂಬಿಸಿ ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ. ನಾಡಿಯಲ್ಲಿ ನೆತ್ತರು ಹರಿಯೋದು ನಿಂತು ಹೋದರು, ದೂರಾಗಬೇಡ ತೊರೆಯಬೇಡ ಓ ಪ್ರೀತಿಯೇ ನೀನಿರು. ಪ್ರೀತಿಸೋರು ಎಲ್ಲರೂ ಒಂದಾಗಲಿಲ್ಲ ಆದರೂ, ನಿಜ ಪ್ರೀತಿಗಂದು ಅರಿವಿಲ್ಲವೆಂದು ಇಲ್ಲೇ ಎಲ್ಲರೂ ಬಲ್ಲರು. ಈ ಪ್ರೀತಿಯು ಕೈ ಜಾರಿಯು ಎಂದೆಂದಿಗೂ ನೀ ಪ್ರೇಮಿಯು. ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ. ಎಲ್ಲೋ ಖುಷಿಯ ದಿಬ್ಬಣ, ಇನ್ನೊಲೆ ನೋವಿನ ಒತ್ತಣ, ನಮ್ಮಂತೆ ಇಂದು ನಡೆಯೋಲವಂದು ನಾವೆಲ್ಲರೂ ಮೂಢರು. ಹೇಗೆ ನೀನು ನಕ್ಕರು ಕಣ್ಣೀರ ಒರೆಸಿಕೊಂಡರು, ನಿನ್ನೆದೆಯ ದುಃಖ ಈ ಭೂಮಿ ತೂಕ ಅದನ್ಯಾರು ಬಲ್ಲರು. ಸಂತೋಷವೋ ಸಂತಾಪವೋ ಸಂಗಾತಿಯೇ ನೀ ಶಾಪವೋ. ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ. ಕಡುಕಪ್ಪು ಕಣ್ಣಲ್ಲಿ ಕೊಲ್ಲು, ಬಿಗಿದಪ್ಪಿ ತೋಳಲ್ಲಿ ಕೊಲ್ಲು, ಮುದ್ದಾದ ಮಾತಲ್ಲಿ ಕೊಲ್ಲು, ಬಾ ನನ್ನ ಪ್ರೀತಿಯಲ್ಲಿ ಕೊಲ್ಲು, ಕ್ಷಣಕ್ಕೊಮ್ಮೆ ಕೊಲ್ಲು, ಕಣಕ್ಕೊಮ್ಮೆ ಕೊಲ್ಲು, ಕಾಡಿಸಿ ಪೀಡಿಸಿ ಮುದ್ದಿಸಿ ಚುಂಬಿಸಿ ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ. ಕಡುಕಪ್ಪು ಕಣ್ಣಲ್ಲಿ ಕೊಲ್ಲು, ಬಿಗಿದಪ್ಪಿ ತೋಳಲ್ಲಿ ಕೊಲ್ಲು, ಮುದ್ದಾದ ಮಾತಲ್ಲಿ ಕೊಲ್ಲು, ಬಾ ನನ್ನ ಪ್ರೀತಿಯಲ್ಲಿ ಕೊಲ್ಲು, ಕ್ಷಣಕ್ಕೊಮ್ಮೆ ಕೊಲ್ಲು, ಕಣಕ್ಕೊಮ್ಮೆ ಕೊಲ್ಲು, ಕಾಡಿಸಿ ಪೀಡಿಸಿ ಮುದ್ದಿಸಿ ಚುಂಬಿಸಿ ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ. ಚಿತ್ರ ಅರಮನೆ ಚಿತ್ರ super hit. Thank you so much. ಮುದ್ದು ಚಿತ್ತು, ಹಿಂಗೆ ಸಪೋರ್ಟ್ ಮಾಡಿ.